ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇದು ನಮ್ಮ ದೇಶ, ಭಾರತ ದೇಶ, ನಮ್ಮ ಹೆಮ್ಮೆಯ ದೇಶ, ಹೌದಲ್ಲ? ಇದು ಯಾರಪ್ಪನ ಮನಿನೂ ಸ್ವತ್ತಲ್ಲ, ಇದು ನಮ್ಮಪ್ಪನ ಮನಿ, ನಿಮ್ಮಪ್ಪನ ಮನಿ ಸ್ವತ್ತು. ಅದು ಭಾರತ ದೇಶದ ನಾವು ಪ್ರಜೆಗಳು. ಸೇಬನಕಟ್ಟಿ ಗ್ರಾಮದ ಆರಾಧ್ಯ ದೇವತೆಯಾದ ತಾಯಿ ದ್ಯಾಮಮ್ಮ ದೇವಿಯಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಶ್ರೀ ದ್ಯಾಮಮ್ಮಕ್ಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ದುರ್ಗಾದೇವಿ ಯುವ ನಾಟ್ಯ ಸಂಘದ ಯುವಕರು ಆಯೋಜಿಸಿರುವಂಥ ಮುಡಿಜಾರಿದ ಹೂವು, ಮುಡಿಜಾರಿದ ಹೂವು ಎಂದ ಈ ಒಂದು ಸುಂದರ ಸಾಮಾಜಿಕ ನಾಟಕದ ಈ ಒಂದು ಉದ್ಘಾಟನೆ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿ ಅಲಂಕರಿಸಿರುವಂಥ ಆತ್ಮೀಯರಾದಂಥ ಗುರುಗಳು ಆದಂಥ ವೇದ ಮೂರ್ತಿಗಳು ಆದಂಥ ನಮ್ಮ ರವಿಕುಮಾರ್ ಹಿರೇಮಠ ಅವರಲ್ಲಿ ವಂದಿಸಿ, ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿ ಇದೀಗ ತಾನೇ ಮಾತನಾಡಿರುವಂಥ ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪತಿಯವರಾದಂತಹ ಯಮನೂರಪ್ಪ ಪೂಜಾರಿ ಅವರೇ, ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿ ಮಾತನಾಡಿರುವಂಥ ಪ್ರಕಾಶ್ ಗೌಡ್ರೆ ಹಾಗೂ ಮಹಾಂತೇಶ್ ಅವರೇ, ನನ್ನೊಡನೆ ಆಗಮಿಸಿರುವಂಥ ಪತ್ರಕರ್ತರು, ನಮ್ಮ ರೈತ ಸಂಘ ಘಟಕದ ಅಧ್ಯಕ್ಷರು ಆದಂಥ ಅಂಬರೀಷ್ ನಾಗೂರ್ ಅವರೇ, ಹಾಗೂ ನಮ್ಮ ಈ ಕಾರ್ಯಕ್ರಮದ ಕಳೆಯನ್ನ ಬದಲಾವಣೆ ಮಾಡಿದಂಥ ವೀರಭದ್ರೇಶ್ವರ ಒಡಪಿದ್ದಂಗಿದ್ದು, ಹೌದಾ, ನಮ್ಮ ಚಂದ್ರು ಅವರೇ, ಈ ಕಾರ್ಯಕ್ರಮವನ್ನು ನಿಮ್ಮೊಡನೆ ನಿಂತು ಆಯೋಜಿಸಿ ಇದಕ್ಕೆ ಒಂದು ಮೆರಗನ್ನ ಹುರುಪನ್ನ ತಂದಿರುವಂತ ನಮ್ಮ ಶಿವಲಿಂಗಪ್ಪ ಬೈಲ್ಚಕ್ರಿ ಅವರೇ ಹಾಗೂ ಮುತ್ತು ಅಂಗಡಿಯವರೇ ಹಾಗೂ ನಮ್ಮ ಹನುಮಂತಪ್ಪ ಪೂಜಾರಿ ಅವರೇ, ಮೇಟಿ ಅವರೇ ಹಾಗೂ ಅವರೇನು ಅನ್ನದೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ವಿಶೇಷವಾಗಿ ಬಹಳ ಪ್ರೀತಿ ವಿಶ್ವಾಸದಿಂದ ಆಹ್ವಾನ ಮಾಡಿರುವಂಥ ಯಾವತ್ತೂ ಸೇಬನಕಟ್ಟಿಯ ಎಲ್ಲ ನನ್ನ ಆತ್ಮೀಯ ಯುವಕರೇ, ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹಾಗೂ ಯಾವತ್ತೂ ಈ ಭಾಗದ ಎಲ್ಲ ಗುರು ಹಿರಿಯರೇ, ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಯಾವತ್ತೂ ಗುರು ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ಯುವ ಮಿತ್ರರೇ, ನಮ್ಮ ನಾಟಕದ ಸಂಗೀತ ಬಳಗದವರೇ, ಇದರಲ್ಲಿ ಅಭಿನಯಿಸಿರುವಂಥ ಎಲ್ಲ ಊರಿನ ಯುವ ಪಾತ್ರಧಾರರೇ, ಪ್ರಾತಿಗಳೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಹುತೇಕ 12 ಗಂಟೆ ಆಗೈತೆ. ಈಗ ನಾನು ಮಾತಾಡಕತ್ರ ಒಂದು ತಾಸಾಗತ್ತೆ. ಸೇಬನಕಟ್ಟಿ ಸಂಬಂಧ ಅಂದ್ರೆ ಬಹಳ ಹತ್ತಿರ ಸಂಬಂಧ. ಹುನಗುಂದು ಬೇರೆ ಅಲ್ಲ, ಕುಷ್ಟಗಿ ಬೇರೆ ಅಲ್ಲ. ಯಾಕಂದ್ರೆ ಸೇಬನಕಟ್ಟಿ ಪಕ್ಕದ ಜಮೀನಿನ ನಂದೈತಿ. ಅಂದ್ರೆ ಸೇಬನಕಟ್ಟಿಯ ಸಂಬಂಧ ಬಹಳ ದಿವಸದಿಂದ ಇರುವಂತ ಒಂದು ಅನುಬಂಧ ಅನ್ನೋದನ್ನು ನಾವು ಯಾರೂ ಕೂಡ ಮರೆಯುವ ಹಾಗಿಲ್ಲ. ಆ ಪ್ರೀತಿ ವಿಶ್ವಾಸದಿಂದನೇ ಇವತ್ತು ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಬಹುತೇಕ ತಾವೆಲ್ಲ ಬಹಳ ಅದ್ಧೂರಿಯಾಗಿ ನನ್ನ ಸ್ವಾಗತವನ್ನು ಮಾಡಿ ತಾಯಿ ದ್ಯಾಮಮ್ಮ ದೇವಿಯ ದರ್ಶನವನ್ನು ಮಾಡಿಸಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟರು. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ವಿಶೇಷ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತಹ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವರು ಬರಬೇಕಾಗಿತ್ತು. ಬಹುತೇಕ ನಾನು ಮುತ್ತು ಫೋನ್ ಮಾಡಿದಾಗ, ನಮ್ಮ ಶಿವಲಿಂಗ ಅವರು ಫೋನ್ ಮಾಡಿದಾಗ, ನಿಮ್ಮ ಶಾಸಕರು ಬರೋದಿಲ್ಲಪ್ಪ, ನಾನು ಬರೋದಿಲ್ಲ ಅಂದೆ. ಅವರು ಶಾಸಕರು ತಕ್ಷಣ ಫೋನ್ ಹಚ್ಚಿದ್ರು ನನಗೆ, ದೊಡ್ಡನಗೌಡರು. ಇಲ್ಲ, ಮನೆಯಲ್ಲಿ ಒಬ್ರು ಅವ್ರು ಯಾರೋ ಸೋದರು ಮಾವಾರು ತೀರ್ಕೊಂಡ್ರ, ಅದಕ್ಕೆ ನಾನು ಅನಿವಾರ್ಯವಾಗಿ ಬರೋಕ್ಕಾಗೋದಿಲ್ಲ, ದಯವಿಟ್ಟು ನೀವು ಹೋಗಬೇಕು ಅಂದ್ರು. ನಾನು ಅವರು ಬಹಳ ಆತ್ಮೀಯ ಸ್ನೇಹಿತರು, ಸೋದರರು ಕೂಡ. ಯಾಕಂದ್ರೆ ಇನ್ನೊಂದು ಸಂಬಂಧವನ್ನು ನಾನು ಹೇಳೇ ಬಿಡ್ತೀನಿ. ಸನ್ಮಾನ್ಯ ಹನುಮಗೌಡರು ನಿಮಗೆಲ್ಲ ಗೊತ್ತೈತಿ, ಈ ಮತಕ್ಷೇತ್ರದ ಹಿಂದಿನ ಶಾಸಕರು ಹನುಮಗೌಡರು ಇಲ್ಲಿ ಕುಷ್ಟಗಿ ಶಾಸಕರಿದ್ದಾಗ ಅಲ್ಲಿ ನಮ್ಮ ತಂದೆಯವರು SR ಕಾಶಪ್ಪನವರು ಶಾಸಕರಾಗಿದ್ದರು. ಇಬ್ಬರು ಕೂಡ ಒಂದೇ ಪಕ್ಷದಲ್ಲಿದ್ರು. ಈಗ ಪಕ್ಷ ಮಾತಾಡೋದಿಲ್ಲ ನಾನು. ಆದ್ರೆ ನಿಮ್ಮ ದೊಡ್ಡನಗೌಡಂತಹ ಶಾಸಕರನ್ನ ಪಡೆದಂತವ್ರು ನೀವು ಬಹಳ ಪುಣ್ಯವಂತರು ಅನ್ನೋದನ್ನ ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ನಮ್ಮ ಹಿರಿಯರು ಹೇಳಿದ್ರು, ಪೂಜಾರಿಯವರು, ಕಾಮಧೇನು ಇದ್ದ ಹಾಗೆ ಅದು. ನಿಜವಾಗ್ಲೂ ಕಾಮಧೇನು ಅವರು. ನಾನು ಅವರು ಹೊಗಳ್ತಾ ಇಲ್ಲ, ಅವರ ಸ್ವಭಾವ, ಅವರ ಗುಣಗಳನ್ನು ನಾವು ಯಾವತ್ತೂ ಯಾವುದೇ ಪಕ್ಷದಲ್ಲಿ ಇರಲಿ, ಸ್ನೇಹಿತರಂದ ಮೇಲೆ ನಾವು ಅವರ ಗುಣದಾನವನ್ನು ನಾವು ಮಾಡಲೇಬೇಕು. ಅದು ಮನುಷ್ಯನ ಧರ್ಮ.
ಮಾನವೀಯತೆ ಧರ್ಮ. ಇವತ್ತು ಅಂಥ ಶಾಸಕರು ಇವತ್ತು ನನಗೆ ಸ್ನೇಹಿತರಾಗಿ ಸಿಕ್ಕಿದ್ದು ಕೂಡ ನನ್ನ ಅದೃಷ್ಟ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಹೇಳಿದ್ರು, ಇಲ್ಲ ನೀವು ಹೋಗಲೇಬೇಕಂದ್ರು. ನಿಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಸವರಾಜ್ ಹಳ್ಳೂರು ಅವರು ಕೈ ಕೊಟ್ಟರು. ಅವರು ಬರ್ತೀನಿ ಅಂತ ಹೇಳಿ ಕೈ ಕೊಟ್ಟರು ನನಗೆ. ಯಾಕಂದ್ರೆ ನನಗೆ ಬೆಳಿಗ್ಗೆ ಒಳಗೆ ಕರೆದಿದ್ರು ಇದೇ ನಾಟಕ ಸಮಾರಂಭಕ್ಕೆ, ಅಲ್ಲಿ ಕೂಡ ಹೋಗಿದ್ದೆ ನಾನು. ಇಲ್ಲಿ ಬರ್ತೀನಿ ಅಂತ ಹೇಳಿದ್ರು, ಅವರು ಬರೋದು ಸ್ವಿಚ್ ಆಫ್ ಮಾಡಿಬಿಟ್ರ. ಆದರೂ ಕೂಡ ನಮ್ಮ ಯುವಕರು ಬಿಡ್ಲಿಲ್ಲ, ನೀವು ಬರಲೇಬೇಕು, ನಾವು ಇಲ್ಲಿ ಹುಲಿಗೇರಿ ದಾರ್ಯಾಗ ಬಂದು ನಿಂತೀವಿ ಹಳ್ಳಕ್ಕಂದ್ರೆ. ಅಲ್ಲಿಂದ ಯಾಕೆ ನನ್ನ ಪಟಾಕಿ ಹೊಡಿಸ್ಕೊಂಡು ಕರ್ಕೊಂಡ್ ಬಂದಾರ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಿಮಗೆ ಅರ್ಪಿಸ್ತೇನೆ. ಇವತ್ತು ಪಕ್ಷ ಇದು ಇದ್ದಿದ್ದೆ, ಅದು ಚುನಾವಣೆಗೋಸ್ಕರ ಸೀಮಿತವಾಗಿರಬೇಕು. ಚುನಾವಣೆ ಮುಗಿದ ನಂತರ ಯಥಾಸ್ಥಿತಿ. ಇವತ್ತೇನು ದ್ಯಾಮಮ್ಮನ ಜಾತ್ರೆಯನ್ನು ಎಲ್ಲರೂ ಕೂಡ ಮಾಡಿರಿ ಇಲ್ಲಿ ಊರವರು? ಯಾವುದೇ ಒಂದು ಪಕ್ಷ ಮಾಡಿತಾನ ಇಲ್ಲಿ? ಯಾವ ಪಕ್ಷನೂ ಮಾಡಿಲ್ಲ, ನೀವು ಮಾಡಿರಿ ಜಾತ್ರೆ. ಅದಕ್ಕೆ ಜಾತ್ರೆ ಅನ್ನೋದನ್ನ ಎದಕ್ ಮಾಡಿದಾರಂದ್ರೆ, ಒಂದು ವರ್ಷ ಅಥವಾ 3 ವರ್ಷಕ್ಕೊಮ್ಮೆ ನೀವು ಜಾತ್ರೆ ಮಾಡ್ತೀರಿ, ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ಆಗ್ತಾವು. ಏನೇ ಭೇದ ಭಾವ ವ್ಯತ್ಯಾಸಗಳು ಇದ್ರೂ ಕೂಡ ಮರೆತು ಎಲ್ಲರ ಕೂಡಿ ಒಂದು ಜಾತ್ರೆಯನ್ನ ಮಾಡೋದೇ ಅದು ನಿಜವಾದ ಜಾತ್ರೆ. ಅದು ಇವತ್ತು ದೇವರಿಗೆ ಶಾಂತಿ ನೆಮ್ಮದಿಯನ್ನು ತರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ದ್ಯಾಮಮ್ಮನ ಜಾತ್ರೆಯನ್ನು ಮಾಡಿದಿರಿ. ಇವತ್ತು ಆ ತಾಯಿಯಲ್ಲಿ ನಾನು ಒಂದು ಸಂಕಲ್ಪವನ್ನು ಮಾಡ್ತೀನಿ. ಇವತ್ತು ಈ ವರ್ಷ ಆದರೂ ನಮ್ಮ ರೈತರಿಗೆ, ಈ ನಾಡಿನ ಜನತೆಗೆ ಮಳೆ ಬೆಳೆಯನ್ನು ಕೊಟ್ಟು ಸುಖ ಶಾಂತಿಯನ್ನು ಕೊಟ್ಟು ಅವರಿಗೆ ಕಾಪಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ ದ್ಯಾಮಮ್ಮ ಜಾತ್ರೆಯಲ್ಲಿ ತಾಯಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಅದಕ್ಕೆ ಇವತ್ತು ಸೇಬನಕಟ್ಟಿ ಗ್ರಾಮದ ನಮ್ಮ ಯುವಕರು ಹಲವಾರು ಬಾರಿ ಕರೆದಿದ್ರು. ನಾನು ಇತ್ತೀಚೆಗೆ ನಾಟಕಕ್ಕೆ ಹೋಗೋದ ಬಂದ್ ಮಾಡಿಬಿಟ್ಟಿದ್ದೆ. ಮೊನ್ನೆ ನನ್ನ ಊರಾಗ, ಹುಟ್ಟೂರಾಗ, ನಾನು ಹುಟ್ಟಿದ ಊರಾಗ ನಾಟಕ ಮಾಡಿದ್ರೆ ನಾಟಕಕ್ಕೆ ಹೋಗಿದ್ದಿಲ್ಲ ನಾನು.
ನಾವು ಅವರಿಗೆ.
ನಾಟಕ ಬರೋದಿಲ್ಲ ಅಂತ ಬಂದ್ ಮಾಡಿದ್ದೆ. ಆದ್ರೆ ಇವತ್ತು ಯಾಕೆ ಬಂದೀನಿ ಅಂದ್ರೆ, ನಾನು ಯಾವ ನಾಟಕಕ್ಕೆ ಹೋಗಿಲ್ಲ ಈ ವರ್ಷ. ಆದ್ರೆ ಇವತ್ತು ಯಾಕೆ ನಿಮ್ಮ ನಾಟಕಕ್ಕೆ ಬಂದೀನಿ ಅಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬಂದಿದ್ದೀನಿ ಅನ್ನೋದನ್ನು ತಾವು ಯಾರು ಮರಿಬಾರ್ದು. ನಾನು ಯಾವುದೋ ಪಕ್ಷದವಾಗಿರ್ಬೋದು, MLA ಆಗಿರ್ಬೋದು ಅನ್ನೋದು ಎರಡನೇದು. ಆದ್ರೆ ಪ್ರೀತಿ ವಿಶ್ವಾಸ ಅನ್ನೋದೇನೈತಲ್ಲ, ಅದು ಸಾಯವರೆಗೂ ಉಳಿಯೋದನ್ನೋದನ್ನ ಯಾರೂ ಕೂಡ ಮರಿಬಾರ್ರಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳೋದಿಲ್ಲ. ಒಂದು ಕತೆ ಹೇಳಿ ನಾನು ಮುಗಿಸಿಬಿಡ್ತೀನಿ. ನೀವೆಲ್ಲ ಯುವಕರಿದ್ದೀರಿ, ಯುವಕರು ಅರ್ಥ ಮಾಡ್ಕೋಬೇಕು. ಒಂದು ಮನೆಯಲ್ಲಿ ಇಬ್ಬರು ಅಣ್ತಮ್ಮರಿದ್ರು. ಅವ್ರ ಮನೆಯಲ್ಲಿ ಅವ್ರ ತಂದೆ ಬಹಳ ವಯಸ್ಸಾಗಿತ್ತು. ಅವರು ಇನ್ನೇನು ಹೋಗ್ತಿದ್ರು, ಟೈಮ್ ಆಗಿತ್ತು ಮೇಲೆ ಹೋಗೋದು. ಅವ್ರ ಅಣ್ತಮ್ಮರಿಗೆ ಹೇಳಿದ್ರು, ನೋಡಪ್ಪ ನನ್ನ ಹತ್ರ ಏನೂ ಇಲ್ಲ, ಒಂದು ಮನಿ ಐತಿ, ಒಂದು ತೆಂಗಿನ ಗಿಡ ಐತಿ, ಒಂದು ಮನ್ಯಾಗ ಎಮ್ಮೆ ಐತಿ, ಒಂದು ಮನ್ಯಾಗ ಕೌದಿ ಐತಿ, ಇಬ್ರು ಅಣ್ತಮ್ರು ಇದನ್ನ ಇಟ್ಕೊಂಡು ಸುಖವಾಗಿ ಕೂಡಿ ಬಳೆ ಮಾಡ್ರಿ ಅಂತೇಳಿ ಅವ್ರ ಅಪ್ಪಾರ ಜೀವ ಬಿಟ್ರು. ಜೀವ ಬಿಟ್ಟ ಮೇಲೆ ಇವ್ರು ಅಣ್ತಮ್ರು ಸುಮ್ಮನೆ ಇರ್ಬೇಕಲ್ಲ. ಊರಾಗ ಕೊಡ್ಡಿ ಮಿಂಚನ್ಗಳಿದ್ರವ್ರು ಬೆಂಕಿ ಹಚ್ಚೋರು ಅಣ್ತಮ್ರಿಗೆ. ಇದನ್ನ ಹಚ್ಚೋರು ಬಹಳ ಮಂದಿ ಇರ್ತಾರ. ನಮ್ಮ ಇವ್ರು ಹೇಳಿದ್ರಲ್ಲ, ಶಿವಲಿಂಗಪ್ಪ ಹೇಳಿದ್ರಲ್ಲ, ಈ ಹೊಯ್ಕೊಳ್ಳೋರು ಹೊಗಳೋರು ಇರೋರು ಸಾಯಿತನ, ಯಾರಿಗೂ ತಲೆ ಕೆಡಿಸ್ಕೋಬೇಡ್ರಿ. ಹೊಯ್ಕೊಳ್ಳೋರು ಹೊಯ್ಕೊಳ್ಳಿ, ಹೊಗಳೋರು ಹೊಗಳತಾರ, ಯಾರಿಗೆ ತಲೆ ಕೆಡಿಸ್ಕೊಂತೀರಿ? ಅದಕ್ಕೆ ಕಡ್ಡಿ ಮಿಂಚನ್ಗಳು ಏನ್ ಮಾಡಿದ್ರ ನನ್ನ ಅಂತಮ್ಮರಿಗೆ, ಸಣ್ಣ ತಮ್ಮಗೆ ಹಚ್ಚಿದ್ರಿ ಬೆಂಕಿ, ಏಯ್ ಪಾಲ್ ಕೇಳಲಿ ನೀನು ಬೇರೆ ಆಗಂತ ಹೇಳಿ. ನಮ್ ಕಡೆ ಪದ್ಧತಿ ಐತಿ, ಯಾಕ್ರಿ ಹಿರಿಯರ, ಸಣ್ಣವ್ರು ಕೇಳಿದ್ ಮೊದ್ಲೇ ಕೊಡ್ಬೇಕಂತ. ಅವಾಗ ಅವ್ನ್ ಬೆಂಕಿ ಹಚ್ಚಿದ್ರು ಒಬ್ರು ಕಡೆ ಹೋಗಿ, ಅವ ಇಲ್ಲಪ್ಪ ಒಂದೇ ಎಮ್ಮೆ ಐತಿ, ಒಂದೇ ತೆಂಗಿನ ಗಿಡ ಐತಿ, ಒಂದೇ ಕೌದಿ ಐತಿ ಮನ್ಯಾಗ, ಒಂದೇ ಮನಿ ಐತಿ, ಹೆಂಗ್ ಹಂಚ್ಕೋತೀರಿ? ಒಂದೇ ಕೌದಿ ಒಳಗ ಮಕ್ಕೋಬೇಕು ಇಬ್ರು. ಕೌದಿ ನೆನಪದಾವಿಲ್ಲ? ಕೌದಿ ಇಚ್ಚಿದ್ ಮರ್ತ್ ಬಿಟ್ರ ನಮ್ಮ ಮಂದಿ ಅದಾವಲ್ಲ ಏನ. ಅವಾಗ ಒಬ್ಬ ಊರಾಗ ಹೇಳ್ತಾನ, ಲೇ ತಮ್ಮ ನೀನು ತೆಂಗಿನ ಗಿಡ ಕೇಳೋದಾದ್ರೆ ತೆಂಗಿನ ಗಿಡದ ಮ್ಯಾಲಿದಷ್ಟೇ ಕೇಳಲಿ, ತೆಳಗಿನ ಬಡ್ಡಿ ಕೇಳಬೇಡ ಅಂತ. ಕೌದಿ ಕೇಳಿದ್ರೆ ನೀ ರಾತ್ರಿ ಅಟ್ಟ ಕೇಳ್ಬೇಕಂತ. ನಾವು ಎಮ್ಮೆ ಐತಲ್ಲ ಮನ್ಯಾಗ, ಎಮ್ಮಿದು ಹಿಂದಿನ ಆಟ ಕೇಳೋದು ಅಂದ್ರೆ ಕೆಚ್ಚಲ ಅಷ್ಟ ಕೇಳೋದು. ಏನ ಮನ್ಯಾಗಂತೂ ಅನಿವಾರ್ಯ ಇಬ್ರು ಮಕ್ಕೊಳಬೇಕು. ಅವಾಗ ಅವ ತಮ್ಮ ಜಗಳ ತೆಗೆದು ಊರ್ ಮುಂದೆ ಹಿರಿಯರ ಮುಂದೆ ಬಂದು ನ್ಯಾಯ ಹತ್ತತ್ತು, ನ್ಯಾಯ ತಿಂದ ಏ ಅವ ತಮ್ಮ ಸಣ್ಣ ತಮ್ಮ ಏನ್ ಕೇಳ್ತಾನೆ ಕೊಟ್ಬಿಡ್ರಪ್ಪ ಅಂತ. ಅವೆಲ್ಲ ತೊಗೊಂಡ್ಬಿಡ್ತಾನೆ. ಇವ ಹುಚ್ಚ ದೊಡ್ಡನ್ನ ಸಣ್ಣವನ್ ಬಿಡು ಪಾಪ ಅಂತ ಹೇಳಿ ದೊಡ್ಡ ಮನಸ್ಸು ಮಾಡಿ ಆಯ್ತಲ್ಲ ನಾ ಮುಂದಿನ ತಿಂತೀನಿ. ಎಮ್ಮಿ ಮುಂದಿಂದ ಒಂದಷ್ಟ ಹಾಲು ಹಿಂಡ್ಕೊಳ್ಳೋ ಇವ, ಇವ ಮೇಯ್ಸೋ ಇವ, ತೆಂಗಿನಕಾಯಿ ಹರ್ಕೊಳ್ಳೋ ಇವ, ಬಡ್ಡಿಗೆ ನೀರ್ ಹಾಕೋ ಇವ, ಹೆಂಗೈತಿ? ಕೌದಿ ರಾತ್ರಿ ಹೊಚ್ಕೊಳ್ಳೋವಂತ, ಆ ಮುಂಜಾನೆ ಇವಂತ ಇವ ಏನ್ ಮಚ್ಕೊಂಡ್ ಮುಕ್ಕೊಂತಾರೆ ಮುಂಜಾನೆ. ಮುಂದೆ ಕೇಳ್ರಿ. ಅವಾಗ ಇವ ಏನ್ ಮಾಡ್ಬೇಕಪ್ಪ, ಹಿಂಗಾತು, ನನಗೆ ತೆಂಗಿನಕಾಯಿನೂ ಇಲ್ಲ, ಹಾಲು ಇಲ್ಲ, ಕೌದಿನೂ ಇಲ್ಲ, ಏನ್ ಕತಿ ಇದು, ನನ್ನ ಪರಿಸ್ಥಿತಿ ಬಹಳ ಗಂಭೀರ ಆತಲ್ಲ ಅಂತ ಇವನು ಒಬ್ಬ ಕಡೆ ಕೇಳ್ತಾನ, ಏನ್ ಮಾಡ್ಬೇಕು ಇದಕ್ಕೆ ಅಂದ್ಕೂಳೆ ಅವ ಎಂತ ಇನ್ನೊಬ್ಬ ಹಚ್ತಾನ ಅವಂಗ ಅವ್ರ ಅಣ್ಣಗ, ಏನ್ ಮಾಡಪ್ಪ ಅಂತಂದ್ರ ಮುಂಜಾನೆ ಕೂಡ ಬಡ್ಡಿಗೆ ಕೊಡ್ಲಿ ತೊಂದ್ ನಿಂದ್ರಪ್ಪ ಅಂತ. ತೆಂಗಿನ ಗಿಡ ಬಡ್ಡಿ ಐತಿಲ್ಲ, ಬಡ್ಡಿಗೆ ಕೊಡ್ಲಿ ತೊಂದ್ ನಿಂತು ಬಿಡು, ಕಡಿತೀನಿ ಅಂತೇಳಿ ಅವು ತನ ಹಾದಿಗೆ ಬರ್ತಾನ. ಅವಾಗ ಅವ ಮ್ಯಾಲೆ ಕಾಯಿ ಹರಕತ್ತಿರ್ತಾನೆ ಮ್ಯಾಲೆ, ಇವ ನಾ ಕೊಡ್ಲಿ ತೊಗೊಂಡ್ ಕಡಿತೀನಿ ನಿನ್ನ ಬಡ್ಡಿ ಅನ್ನ. ಏ ಬಗನ ಬಡ್ಡಿ ನಂದು, ನಿನ್ನ ಮ್ಯಾಲೆ ತಗೋ.
ಇವ ಕೊಡ್ಲಿ ಒಂದು ಬಡ್ಡಿ ನಿಂತಾನ, ಏ ಇಲ್ಲಪ್ಪ ನಾ ಹೇಳ್ದಂಗೆ ಕೇಳ್ತೀನಿ ಅಂತ ತೆಳಗ್ ಬರ್ತಾನೆ. ನೋಡು ಕಾಯಿ ಅರ್ಧ ಅರ್ಧ ನೋಡಿ ನಿಮ್ಯಾಗ ಆಯ್ತು ರೀ, ಕಾಯಿ ಅರ್ಧ ಅರ್ಧ ಪಾಲ ಆತು. ಕೌದಿದ್ದು ಬಂತಲ್ಲ, ಮುಂಜಾನೆ ಇವಾಗ ಬರ್ತಿತ್ತು ಕೌದಿ. ಯಾವ ಹೇಳ್ತಾನ ಮುಂಜಾನೆ ಕೂಡ ನೀರ ತೋಯಿಸಿ ಇಟ್ಬಿಡೋದು ಅಂತ, ಸಂಜೆ ಆದ ಕೂಡ ನೀರ ತೋಯಿಸಿ ಇಟ್ಬಿಡೋದು. ಅದು ಕೌದಿನ ನೀರಾಗ ಬಕೆಟ್ನಾಗ ಹಾಕಿ ತೋಯಿಸಿ ಇಟ್ಬಿಡೋದು. ಏ ಮುಂಜಾನೆ ನನ್ನ ಕಡೆ ಐತೆ ನಂದದು ತಗೋ, ರಾತ್ರಿ ಹೊಚ್ಕೊಂಡ್ ಮುಕ್ಕೋತಾರ ನಂದದು. ಅವಾಗ ಅದಕ್ಕೂ ಮಾತಿಗೆ ಬರ್ತಾನೆ, ಇಬ್ರು ಕೂಡ ಜಗ್ಗಸ್ತ ಹೊಚ್ಕೊಂಡ್ ಮುಕ್ಕೋತಾರ. ಎಮ್ಮಿ ಅಂದ್ಕೂಡ ಇವು ಮುಂದೆ ಇವು ಮೇಯಿಸ್ಬೇಕು, ಇವ ಹೊಡಿಬೇಕಲ್ಲ. ಅವ ಹಾಲು ಹಿಂಡಕ್ ಕುಂತ ಕಪಾಳ ಗಡ್ಡಿ ಫಾಟ್ ಅಂತ ಎಮ್ಮಿಗೆ ಹೊಡೆಯೋದು, ಎಮ್ಮಿ ಚಾರ್ಜ್ ಹೋದ ಬಿಡುದು. ಒದಿತಿದ್ದಿಲ್ಲ ಬಿಟ್ರೆ ಅವಾಗ ಹಾಲು ಹೋದ್ದು, ಎಮ್ಮಿ ಹಾಲು ಹಿಂಡೋದಿಲ್ಲ. ಅವಾಗ ಅದಕ್ಕೆ ತಮ್ಮ ಒಪ್ಕೊಂಡಂತ, ಏನು ಹಾಲುನು ಅರ್ಧ ಕೊಟ್ಟನಂತ. ಅದಕ್ಕೆ ಇದನ್ನ ಹಚ್ಚೋರು ಕಿಚ್ಚೋರು ಬಹಳ ಮಂದಿ ಇರ್ತಾರೆ. ಅದಕ್ಕೆ ಕೊನೆಗೊಬ್ರು ಗುರುಗಳ ಹತ್ರ ಹೋದ್ರಂತ, ಸ್ವಾಮಿಗಳ ಹತ್ರ, ನಮ್ಮ ಇಲ್ಲಿ ರವಿಕುಮಾರ್ ಹಿರೇಮಠ ಗುರುಗಳ ಹತ್ರ. ಅವ್ರು ಹೇಳಿದ್ರಂತಲ್ಲಿ, ಹುಚ್ಚರ ಹಿಂಗೆಲ್ಲ ಮಾಡಬೇಡ್ರಿ, ಒಂದ ಮನ್ಯಾಗ ಅದಿರಿ, ಇಬ್ರು ಪಾಲ್ ಮಾಡ್ಕೊಂಡು ಚಂದಾಗ ಬಾಳೆ ಮಾಡ್ರಿ ಹುಚ್ಚರ ಅಂತ ಹೇಳಿ ಅಜ್ಜವ್ರು ಹೇಳಿದ್ರಂತ. ಕಡೆಗೆ ಅಜ್ಜವ್ರು ಹೇಳಿದ ಮೇಲೆ ಅವರು ಜೀವನ ಸುಖವಾಗಿ ಸಾಗಿತು. ಅದಕ್ಕ ನಿಮ್ಮ ಬಾಳೆಯನ್ನ ನೀವು ನೋಡ್ಕೋಬೇಕು. ನೀವು ಮನ್ಯಾಗ ಒಂದು ಸಂಬಂಧ ಇರುತ್ತೆ ಅಂದ ಮೇಲೆ ಅದಕ್ಕೆ ಕೆಡಿಸೋರು ಬಹಳ ಮಂದಿ ಇರ್ತಾರ. ದಯವಿಟ್ಟು ಯುವಕರೇ, ಯಾರೇ ಮಾತಿ ಕೆಟ್ಟು ನೀವು ಯಾರ್ಯಾರ ಜೊತೆ ಕೆಡಿಸಿಕೊಂಡು ಜೀವನವನ್ನ ಮಾಡುವಂಥದ್ದಲ್ಲ. ಒಂದು ಸುಂದರ ಬಾಳ್ವೆಯನ್ನ, ಜೀವನವನ್ನ ಕುಟುಂಬದ ಜೊತೆಗೆ, ಊರಿನವರ ಜೊತೆಗೆ ಒಗ್ಗಟ್ಟಾಗಿ ಬದುಕುವಂಥದ್ದನ್ನ ತಾವು ಜೀವನದಲ್ಲಿ ಕಲಿಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ತಾವೆಲ್ಲ ಬಹಳ ಸಮಯ ಆಗಿದೆ, ನಾಟಕ ನೋಡಕ್ ಬಹಳ ಮಂದಿ ಯುವಕರು ರೆಡಿ ಆಗ್ಯಾರ. ಯಾಕಂದ್ರೆ ಅದ್ರಾಗ ಪರಮಾತ್ಮ ಒಬ್ಬ ಅದಾನ, ಪರಮಾತ್ಮ ಒಬ್ಬ ಒಳಗದನ, ಅದು ಎಲ್ಲರ ಮೈಯಾಗ ಐತಿ ಈಗ, ಹೌದಲ್ಲ? ಅದ್ರ ಪವರ್ ಜಾಸ್ತಿ ಐತಿ ಈಗ, ನಮ್ಮದು ನಡೆಯಂಗಿಲ್ಲ. ಅದಕ್ಕೆ ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳೋದಿಲ್ಲ. ಈ ಒಂದು ನಾಟಕ ಕಾರ್ಯಕ್ರಮಕ್ಕೆ ತಾವು ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಬರಮಾಡಿಕೊಂಡು ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ತಾವು ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿ ನನ್ನ ಜೊತೆಗೆ ಪ್ರೀತಿ ವಿಶ್ವಾಸವನ್ನು ಹಂಚಿಕೊಂಡಿದ್ದೀರಿ. ಸದಾಕಾಲ ಇದೇ ಪ್ರೀತಿ ವಿಶ್ವಾಸವನ್ನ ನನ್ನ ಉಸುರಿರೋವರೆಗೂ ಸೇವನಕಟ್ಟಿ ಜೊತೆಗೆ ನಾನು ಇಟ್ಕೋತೀನಿ ಅನ್ನೋ ಮಾತನ್ನು. ಯಾಕಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅನ್ನೋದು ಬಹಳ ದೊಡ್ಡದು. ನನ್ನ ಪಕ್ಷ ಪಂಗಡ ಅದು ಬೇರೆ, ಅದು ಬೇರೆ, ಅದು ಬೇರೆ. ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ, ನನಗೆ ಈ ನಾಟಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಧನ್ಯವಾದ.
ಇಂಥ ನಾಯಕರ ಎಂದು ನಾವು ಕಂಡಿಲ್ಲ, ನಂಬಿ ಬಂದವರ ಬೆಂಬಲ ಇರುತ್ತಾರ, ಕೊಟ್ಟ ಮಾತಿನಂತೆ ನಡೆದರೆಲ್ಲ, ಆಹಾ ಕೆಟ್ಟ ಜನರನ್ನೆಂದೂ ಸೇರಲಿಲ್ಲ.
ಪಕ್ಷಗಳ ಚುನಾವಣೆಗೆ.